ಅವ್ರು ನಮಗೆ ರೊಟ್ಟಿ ಕೊಡಲಿಲ್ಲ. ರೊಟ್ಟಿ ಭಾಳ ಕೇಳ್ಕೊಂಡೆ ನಾ, ರೊಟ್ಟಿ ಕೊಡ್ರಮ್ಮ, ರೊಟ್ಟಿ ಕೊಡ್ರಿ, ಒಂದು ರೊಟ್ಟಿ ಕೊಡ್ರಿ, ನಮ್ಮ ಮಗ ಊಟ ಮಾಡ್ತಾನಂದ್ರೆ ಯಾರೂ ಒಂದು ರೊಟ್ಟಿ ಕೊಡಲಿಲ್ಲ. ಸಿಟಿ ಒಂದು ನೀ ಪಗಾರಿ ಒಯ್ತಿ, ರೊಟ್ಟಿ ಎಲ್ಲಿದ್ ಕೂಡ ನಿನಗೆ ಅಂತಂದ್ರಿ. ಒಂದು ರೊಟ್ಟಿ ಕಳವು ಮಾಡ್ಕೊಂಡು ಬಂದೀನಿ ರೀ. ಒಂದು ರೊಟ್ಟಿ ಕಳವು ಮಾಡ್ಕೊ, ಒಂದು ರೊಟ್ಟಿ ಕಳವು ಮಾಡ್ಕೊಂಬಂದು ಇನ್ನೇನೋ ನನ್ನ ಮನ್ಸಿನಾಗ ನಂದು ನನಗೆ ಆಯಿತು. ಮತ್ತೆ ರಿಪೀಟ್ ಹೋಗಿ ನಾ ಒಂದು ರೊಟ್ಟಿ ಒಯ್ದೀನಿ ನೋಡ್ರಿ, ನಮ್ಮ ಮಗ ಇಡತ್ತಾನ ಅಂತ ಹೇಳ್ದೆ. 180 ಮಂದಿಗೆ ಇವತ್ತಿನಿಂದಲಿ ಕಂತಿ ಭಿಕ್ಷೆ ಹಿಟ್ಟು ಮಾಡ್ಕೊ ಒಂದು ರೊಟ್ಟಿ ಸ್ಟಾರ್ಟ್ ಮಾಡಿದ್ದು. ಇವತ್ತಿನ ತನಕ ನನ್ನ ರೊಟ್ಟಿ ಕೆಲಸ ನಿಂತಿಲ್ಲ. ನನ್ನ ಗಿರಾಕಿನೇ ನನ್ನ ದೇವ್ರು ಅಂತ ತಿಳ್ಕೊಂಡು ಕೆಲಸ ಮಾಡ್ಲಕತ್ತೀನಿ.
ಒಂದು ಕಾಲದಲ್ಲಿ ಒಂದು ಹೊತ್ತಿನ ಊಟಕ್ಕೂ ಪರದಾಡಿದಂಥ ಮಹಿಳೆ ಇವತ್ತು 180 ಜನರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಕಲಬುರಗಿ ನಗರದಲ್ಲಿ ಮಹಾದೇವಿ ನಂದಿಕೋಲ್ಮಠ್ ಅನ್ನುವಂಥ ಮಹಿಳೆ ರೊಟ್ಟಿ ಉದ್ಯಮವನ್ನ ಸ್ಥಾಪನೆ ಮಾಡಿದ್ದಾರೆ. ಆ ಒಂದು ಯಶೋಗಾಥೆಯನ್ನ ಅವರಿಂದಾನೇ ಕೇಳೋಣ ಬನ್ನಿ.
ಇವರೇ ಮಹಾದೇವಿ ನಂದಿಕೋಲಮಠ. 33 ವರ್ಷಗಳ ಹಿಂದೆ ಪತಿಯನ್ನು ಕಳೆದುಕೊಂಡು ಮಹಾದೇವಿ ಅಕ್ಷರಶಃ ಕಂಗಾಲಾಗಿ, ಅನಕ್ಷರತೆ ಕೂಡ ಬದುಕು ಸಾಗಿಸಲು ಅಡ್ಡಿಯಾಗಿತ್ತು. ಹಸಿವು ತಾಳಲಾರದೆ ತಾವು ಕೆಲಸ ಮಾಡುತ್ತಿದ್ದ ಮನೆಯಿಂದ ಒಂದು ರೊಟ್ಟಿಯನ್ನು ತೆಗೆದುಕೊಂಡಾಗ ಕಳ್ಳಿ ಎಂಬ ಆರೋಪವನ್ನು ಅವರ ಮೇಲೆ ಹೊರಿಸಲಾಯಿತು. ಆ ಅವಮಾನವನ್ನು ಛಲವಾಗಿ ತೆಗೆದುಕೊಂಡ ಅವರು ಇಂದು ಹಲವರಿಗೆ ಉದ್ಯೋಗದಾತೆಯಾಗಿದ್ದಾರೆ.
ನಾವೊಂದು ರೊಟ್ಟಿ ಕಳುವು ಮಾಡದ್ನೆ ಅಂತ ಹೇಳಿ ಕಿಶಿಂದ್ರ ಏನು ಮಾಡಲಿ, ಎಕಡೆ ಹೋಗ್ಲಿ, ಹಿಂಗೆ ಆಯ್ತಲ್ಲ, ನಾ ಏನು ಸುಳ್ಳ ಕಳುವ ಮಾಡ್ಲಾರ್ದಕ್ಕಿ, ಏನು ಹೇಳಾರ್ದಕ್ಕಿ, ನಾ ಇದು ಮಾಡದ್ನಲ್ಲ ಅಂತೇಳಿ ನನ್ನ ಮನ್ಸಿಗೆ ನಂದ್ರಾಗೆ ಬೇಜಾರಾಗಿ ಕಿಶಿಂದ್ರ ಎಲ್ಲಿ ಹೋಗ್ಬೇಕು ಅಂತೇಳಂದು ಜಿಡ್ಗಾ ಮಠಕ್ಕೆ ಹೋದಿನ್ರಿಪ್ಪ ನಾನು. ಅವ್ರು ತಾವಾಗೆ ಸ್ವತಃ ಬಂದು ಮಕ್ಕೊಂಡಾಕಿ ಕಿವಿ ಹಿಡ್ದು ಎತ್ತರಿ ನನಗೆ. ಎತ್ತು ಕಿಶಿಂದ್ರ ಯಾಕೆ ಜಗಳ ಮಾಡ್ತಿ, ನಾ ಬಿಟ್ಟಿದ್ನಿ ಅಂದ್ರೆ ಮಧ್ಯಾಹ್ನ ನೀ ಸತ್ತು ಹೋಗ್ತಿದ್ದಿ, ನೀ ಇರ್ತಿದ್ದಿಲ್ಲ, ನೀ ಸತ್ತು ಹೋತಿ ಅಂತೇಳಿ ನಿನಗೆ ಪಾಳಿ ಕೊಟ್ಟಿಲ್ಲ, ದರ್ಶನ ಕೊಟ್ಟಿಲ್ಲ ನಾನು ಅಂತೇಳಿ ಮುಂಜಾನೆ ಎದ್ದು ನನ್ನ ಎರಡು ಮಕ್ಕಳಿಗೆ ಅಯ್ಯಾಚಾರಿ ಮಾಡಿ ಕಿಶಿಂದ್ರ ಅವ್ರು ಏನು ಕೊಡೋದು ಜೋಳ ಗೋಧಿ ಏನೇನು ಕೊಡೋದು ಕೊಟ್ಟು ಒಂದು ಜೀಪ್ನ್ಯಾಗ ಕಳಿಸಿ ನನ್ನ ಮಕ್ಕಳಿಗೆ ನನಗೆ ಕೈಯಾಗ 10,000 ರೂಪಾಯಿ ಕೊಟ್ಟು ಕಳ್ಸ್ರಿಯಪ್ಪ. ಇದೇ ನಮ್ಮ ಭಿಕ್ಷಾ, ಇದೇ ದೊಡ್ಡ ಭಿಕ್ಷಾ ಅದ ಇದು ನಮ್ಮದು. ನಮ್ಮಪ್ಪ ಏನು ಭಿಕ್ಷಾ ನೀಡ್ಯಾನ ಆ ಭಿಕ್ಷಾದ ಮ್ಯಾಲೆ ಇವತ್ತಿನ ತನ ಅವ್ರು ಕೊಟ್ಟಿದ್ದು ಅನ್ನನೇ ಸರ್ದಿಲ್ಲ ರೀ. ನಮ್ಮ ಅಪ್ಪರು ಕೊಟ್ಟಿದ್ದು, ಜಿಡ್ಗ ಅಪ್ಪರು ಕೊಟ್ಟಿದ್ದು ಇಲ್ಲಿ ತನಕ ಬಂದೀನ್ರಪ್ಪ.
ಮಹಾದೇವಿ ಆರಂಭದಲ್ಲಿ ತಾವೊಬ್ಬರೇ ರೊಟ್ಟಿ ಬಡಿಯುತ್ತಿದ್ದರು. 9 ವರ್ಷ ನಿತ್ಯ 600 ರೊಟ್ಟಿ ಬಡಿದು ಮಾರಾಟ ಮಾಡುತ್ತಿದ್ದರು. ಇಂದು ಇವರ 6 ಶಾಖೆಗಳಲ್ಲಿ ಸುಮಾರು 180 ಜನ ರೊಟ್ಟಿ ಚಪಾತಿ ಮಾಡುತ್ತಿದ್ದು, ದಿನಕ್ಕೆ 5,000 ರೊಟ್ಟಿ ವ್ಯಾಪಾರ ಮಾಡುತ್ತಾರೆ.
ನಾ ಇಲ್ಲಿ ಕೆಲಸ ಮಾಡಕತ್ತಿ 20 ವರ್ಷ ಆಯ್ತು. ಮತ್ತು ಇಲ್ಲಿ ಮಾಡೋದ್ರಿಂದಾಗಿ ನಮ್ಗೆ ಅನುಕೂಲ ಆಗ್ಯದ. ಮೊದಲು ಹೈರಾಣಿದ್ದಾಗ ಇಲ್ಲೇ ಕೆಲಸ ಮಾಡಿ ರೊಕ್ಕ ತೊಗೊಂಡು ಊಟ ಮಾಡಿ ನಮ್ಮ ಪಗಾರ ತೊಗೊಂಡು ಹೋಗ್ತಿದ್ದೆ ನಾ. ಇಲ್ಲೇ ಭಾಳ ದಿನ ಆಯ್ತು ರೀ, 10 ವರ್ಷ ಇಲ್ಲೇ ಮಕ್ಕೊಂಡೇನಿ ರೀ ಇವ್ರ ಮನೆಗೆ. ಮುಂಜಾನೆ ಎಲ್ಲ ಕೆಲಸ ಮಾಡಿ ನಮ್ಮ ಮನೆಗೆ ಹೋಗ್ತಿದ್ದೆ ನಾ.
ಮಹಾದೇವಿ 6 ರೂಪಾಯಿಗೆ ಒಂದರಂತೆ ರೊಟ್ಟಿ ಮಾರಾಟ ಮಾಡುತ್ತಿದ್ದು, ರೊಟ್ಟಿ ಬಡಿಯುವ ಮಹಿಳೆಯರಿಗೆ ಪ್ರತಿ ರೊಟ್ಟಿಗೆ 1 ರೂಪಾಯಿ 20 ಪೈಸೆ ನೀಡುತ್ತಾರೆ. ಅಂದಂದಿನ ಹಣವನ್ನು ಅಂದೇ ನೀಡುತ್ತಾರೆ. ಹಿಟ್ಟಿನ ಗಿರಣಿಯನ್ನು ಇವರು ಹೊಂದಿರುವುದರಿಂದ ಹಿಟ್ಟು ಬೀಸುವಾಗ ಸಹ ಮುತುವರ್ಜಿ ವಹಿಸುತ್ತಾರೆ.
ಅವರು ನನ್ನ ಮ್ಯಾಗ ಅಷ್ಟು ಎಲ್ಲ ನಾನು ಮನೆ ಅಪ್ಲೆ ಮಾಡ್ತೇವೆ, ಮಗಳ ಥರ ಅಪ್ಲೆ ಅಷ್ಟು ವಿಶ್ವಾಸ ಇಟ್ಟಾರೆ. ನಾ ಅವ್ರ ಮ್ಯಾಲೆ ನಾ ಇಟ್ಟೀನಿ ಸರ್ ಅಷ್ಟು.
ಇಂದು ರೊಟ್ಟಿ ಯಂತ್ರಗಳು ಲಗ್ಗೆ ಇಟ್ಟಿದ್ದರೂ ಮಹಿಳೆಯರಿಗೆ ಕೆಲಸ ಕೊಡಬೇಕು ಎಂಬ ಸದುದ್ದೇಶದಿಂದ ಮಹಾದೇವಿ ಯಂತ್ರವನ್ನು ದೂರ ಇಟ್ಟಿದ್ದಾರೆ. ಕೈಯಿಂದ ಬಡಿದ ರೊಟ್ಟಿಯೇ ರುಚಿಕರ. ಹೀಗಾಗಿ ಇವರ ಬಳಿ 20 ವರ್ಷಗಳಿಂದ ರೊಟ್ಟಿ ಮಾಡುವ ಮಹಿಳೆಯರಿದ್ದಾರೆ. ಗ್ರಾಹಕರು ಕೂಡ ಹತ್ತಾರು ವರ್ಷಗಳಿಂದ ಇವರ ರೊಟ್ಟಿ ರುಚಿಗೆ ಮಾರು ಹೋಗಿದ್ದಾರೆ.
ಚೆನ್ನಾಗಿದೆ, ಬಿಸಿ ಬಿಸಿದು ನಮ್ಗೆ ಯಾವಾಗ ಬೇಕು ಆ ಥರ ತೊಗೋತೀವಿ ಬಂದು. ರೇಟ್ನು ರೀಸನೇಬಲ್, ಎಲ್ಲ ಚೆನ್ನಾಗಿದೆ.
ಮಹಾದೇವಿ ತಮ್ಮ ಶಾಖೆಯಲ್ಲಿ ಸೌದೆ ಒಲೆ ಬಳಸಿಯೇ ರೊಟ್ಟಿ ಬೇಯಿಸುತ್ತಾರೆ. ತಮ್ಮ ಕೇಂದ್ರಕ್ಕೆ ಶ್ರೀ ವೀರಭದ್ರೇಶ್ವರ ಫುಡ್ ಸಪ್ಲೈ ಎಂದು ಹೆಸರಿಟ್ಟಿದ್ದು, ಕಲಬುರಗಿ ನಗರದ ಪ್ರತಿಷ್ಠಿತ ಹೋಟೆಲ್ಗಳಿಗೆ ಇವರ ಕೇಂದ್ರದಿಂದಲೇ ರೊಟ್ಟಿ, ಚಪಾತಿ ಸರಬರಾಜಾಗುತ್ತದೆ.
ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಸರ್, ಇಲ್ಲಿ ಮತ್ತು ಅಲ್ಲಿಗೂ ಇಲ್ಲಿಗೂ ರೇಟ್ನು ಸ್ವಲ್ಪ ವ್ಯತ್ಯಾಸ ಅದ ಸರ್. ಕ್ವಾಲಿಟಿನೂ ಸರಿಯಾಗದ, ಕ್ವಾಂಟಿಟಿನೂ ಸರಿಯಾಗಿ ಕೊಡ್ತಾರೆ. ಮತ್ತು ನಂತರ ಇದನ್ನೇನಂತಾರೆ, ಇಲ್ಲಿ ಒಲೆ ಮೇಲೆ ಮಾಡ್ತಿರೋದ್ರಿಂದ ಅದ್ರದ್ದು ರೊಟ್ಟಿ ಚಪಾತಿದು ಎಲ್ಲ ಒಂದು ಸ್ವಲ್ಪ ಸ್ವಾದ ಟೇಸ್ಟ್ನು ಸರಿಯಾಗದ, ಕಾಸ್ಟು ಸ್ವಲ್ಪ ಕಡಿಮೆ ಅದ ರೀ.
ಒಟ್ಟಿನಲ್ಲಿ ಒಂದು ಕಾಲದಲ್ಲಿ ಆತ್ಮಹತ್ಯೆಯ ಯೋಚನೆ ಮಾಡಿದ್ದ ಮಹಾದೇವಿ ಇಂದು ಹಲವು ಮಹಿಳೆಯರಿಗೆ ಸ್ಫೂರ್ತಿಯಾಗಿದ್ದಾರೆ. ಕೆಲಸದ ಮೇಲೆ ಶ್ರದ್ಧೆ, ಪರಿಶ್ರಮ ಇದ್ದರೆ ಯಶಸ್ಸು ತಾನಾಗೇ ಒಲಿಯುತ್ತದೆ ಎನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ.